ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹಂತಕರಿಗೆ ಗಲ್ಲು ಶಿಕ್ಷೆಗೆ ಒಳಪಡಿಸಿ ಮೃತ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕೆಂದು ಒತ್ತಾಯಿಸಿ ವಿಜಯಪುರ ಜಿಲ್ಲೆ ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕು ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ತಹಶೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬೇಡ ಜಂಗಮ ಸಮಾಜದ ಗೌರವಾಧ್ಯಕ್ಷರಾದ ಪರಮ ಪೂಜ್ಯ ರಾಮಲಿಂಗಯ್ಯ ಮಹಾಸ್ವಾಮಿಗಳು ಮಾತನಾಡಿ, ಜಂಗಮ ಸಮಾಜ ಗುರುವಿನ ಸ್ಥಾನದಲ್ಲಿದೆ. ಹರ ಮುನಿದ್ರು ಗುರು ಕಾಯುವನು ಎಂಬಂತೆ ಸಮಾಜದ ಒಳಿತಿಗಾಗಿ ನಾವು ಕೆಲಸ ಮಾಡ್ತೇವೆ. ಗುರುವಿನ ಸಮಾಜದ ಮೇಲಿನ ಈ ರೀತಿಯ ದೌರ್ಜನ್ಯ ಅತಿ ದೊಡ್ಡ ಪಾಪ ಕಾರ್ಯವಾಗಿದೆ. ಇಂಥವರಿಗೆ ಎಂದೂ ಮೋಕ್ಷ ಸಿಗೋದಿಲ್ಲ. ರೇಣುಕಾ ಸ್ವಾಮಿಯವರ ಕೊಲೆಯನ್ನ ಇಡೀ ಸಮಾಜ ಅತ್ಯುಗ್ರವಾಗಿ ಖಂಡಿಸುತ್ತದೆ. ತಪ್ಪಿತಸ್ಥರು ಎಂತಹ ಪ್ರಭಾವಶಾಲಿ ವ್ಯಕ್ತಿಗಳಾಗಲಿ ಅವರಿಗೆ ಉಗ್ರ ಶಿಕ್ಷೆ ಆಗಲೇಬೇಕು ಎಂಬುದು ಸರ್ಕಾರಕ್ಕೆ ನಮ್ಮ ಆಗ್ರಹವಾಗಿದೆ ಎಂದರು.
ನಮ್ಮ ವೀರಶೈವ ಲಿಂಗಾಯತದಲ್ಲಿ ಒಂದು ನಮ್ಮ ಬೇಡು ಜಂಗಮ ವಂಶಸ್ಥರು ನಾವು. ಹರ ಮುನಿದರೆ ಗುರುಕಾಯಿ ಅನ್ನುವ ಹಾಗೆ ಹರ ಸಹಿತ ಮುನಿದ್ರೆ ಗುರುಕಾಯಿ ಅಂತ ಶಕ್ತಿ ನಮ್ಮ ಜಂಗಮರ ಬಳಿ ಇರ್ತದೆ. ಅಂಥ ಜಂಗಮರಿಗೆ ಹತ್ಯೆ ಮಾಡಿದ್ದಕ್ಕೆ ಅವನಿಗೆ ಗೋ ಹತ್ಯೆ, ಜಂಗಮ ಹತ್ಯೆ ಇವೇನದಾವಲ್ಲ, ಶಿಶು ಹತ್ಯೆ ಮಹಾಪಾಪತ್ತ ಸಿದ್ಧಾಂತ ಶಿಖಾಮಣಿ ಹೇಳ್ತದ. ಅಂಥದ್ರೊಳಗೆ ನಮ್ಮ ಜಂಗಮನ ಹತ್ಯೆ ಮಾಡಿದವಂಗ ಎಸ್ ಕಾಲಕ್ಕೂ ಅವನ ಪರಂಪರೆ, ಅವನ ವಂಶಕ್ಕೂ ಸಹಿತ ಸುಖ ಆಗಲತ್ತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವುದೇ ನಮ್ಮ ಜಂಗಮರ ಮ್ಯಾಗ ದಾಳಿ ಆದ್ರೆ ಮಾತ್ರ ಅವ್ರ ಮನೆತನಕ ಸಹಿತ ಕಾಡ್ತದ. ಮತ್ತು ಇನ್ನೂವರೆಗೆ ಈ ಹೋರಾಟ ಇಲ್ಲಿಗೆ ನಿಲ್ಲಿಸಲ್ಲ ನಾವು. ಅವನಿಗೆ ಶಿಕ್ಷೆ ಆಗಲಿಲ್ಲ ಅಂದ್ರೆ ಮುಂದೆ ಪ್ರತಿಯೊಂದು ಎಲ್ಲಿ ನೋಡ್ತಿ ಅಲ್ಲಿ ಎಲ್ಲ ಊರೊಳಗೆ ನಾವು ಹೋರಾಟ, ರಾಜ್ಯದಂತ ಹೋರಾಟ ಮಾಡ್ತೀವಿ. ಮತ್ತು IB sir ಹೇಳ್ದಂಗೆ ಪ್ರತಿಯೊಂದು ಊರೊಳಗೆ ಹೋಗಿ ನಾವು ಜೋಳಿಗೆ ತೊಗೊಂಡು ಮನೆಗೆ 5 ರೂಪಾಯಿ ಕೊಡಲಿ, 2 ರೂಪಾಯಿ ಕೊಡಲಿ, 10 ರೂಪಾಯಿ ಕೊಡಲಿ, ಅದನ್ನು ಸಂಗ್ರಹ ಮಾಡಿ ನಾವು CMಗೆ ಹಾಕಿ CMನ ಮುಖಾಂತರ ನಾವು ಅವ್ರ ಮನೆ ಕುಟುಂಬಕ್ಕೆ ತಲುಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾವು ಇನ್ನೇಮಿ ಈ ಥರ ಏನಾದರೂ ಆದರೆ ಉಪವಾಸ ಸತ್ಯಾಗ್ರಹ ಮಾಡಿ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಈ ಸರ್ಕಾರಕ್ಕೆ ನಮ್ಗೆ ಕೊಟ್ಟಂಥ ಮನವಿ ಸಲ್ಲಿಸ್ತಾರೆ ಅಂತೇಳಿ ನಾವು ಅವ್ರ ಬಳಿ ಕೇಳ್ಕೊತೀವಿ. ಧನ್ಯವಾದಗಳು.
ನಂತರ ತಾಲೂಕು ಬೇಡ ಜಂಗಮ ಸಮಾಜದ ಉಪಾಧ್ಯಕ್ಷ ಶಿವಶಂಕರ ಹಿರೇಮಠ ಮಾತನಾಡಿ, ನಟ ದರ್ಶನ್ ಹಾಗೂ ಅವರ ಗ್ಯಾಂಗ್ ಮಾಡಿದ ಈ ಬರ್ಬರ ಕೊಲೆಯನ್ನ ಅಖಂಡ ವೀರಶೈವ ಲಿಂಗಾಯತ ಹಾಗೂ ಬೇಡ ಜಂಗಮ ಸಮಾಜ ಅತ್ಯುಗ್ರವಾಗಿ ಖಂಡಿಸುತ್ತದೆ. ಈ ಕೊಲೆ ಮಾನವೀಯತೆಯ ಕೊಲೆಯಾಗಿದೆ. ಅವರಿಗೆ ಉಗ್ರವಾದ ಶಿಕ್ಷೆಯನ್ನ ಕೊಡಬೇಕು ಎಂದರು.
ತಾಲೂಕಾ ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘ, ಕರ್ನಾಟಕ ರಾಜ್ಯ ಅಖಂಡ ವೀರಶೈವ ಲಿಂಗಾಯತ ಸಂಘದ ವತಿಯಿಂದ ಇವತ್ತು ಕಳೆದ ವಾರದ ಹಿಂದೆ ವೀರಶೈವ ಸಮಾಜ ಮತ್ತು ಬೇಡ ಜಂಗಮ ಸಮಾಜದ ಒಬ್ಬ ಬಡ ವ್ಯಕ್ತಿಯನ್ನ ಕ್ಷುಲ್ಲಕ ಕಾರಣಕ್ಕೆ ನಟ ದರ್ಶನ್ ಮತ್ತು ಗ್ಯಾಂಗ್ ಅವನನ್ನ ಬರ್ಬರವಾಗಿ ಕೊಲೆ ಮಾಡಿ ಆ ರಸ್ತೆಗೆ ಅವನ ದೇಹವನ್ನು ಎಸೆದು ಹೋಗಿದ್ದು ಬಹಳ ಈ ಎರಡೂ ಸಂಘಟನೆಗಳು ಕ್ರೂರವಾಗಿ ಖಂಡಿಸ್ತಾವು. ಈಗಾಗಲೇ ನಮ್ಮ ಮಾಧ್ಯಮ ಮಿತ್ರರು ಸರ್ಕಾರ ತನ್ನದೇ ಆದ ಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ತಗೊಂಡಿದ್ದಾಗಿದೆ. ಒಬ್ಬ ನಟ ಅನ್ಸ್ಕೊಳ್ಳವ ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು ಪುನೀತ್ ರಾಜ್ಕುಮಾರ್ ನೋಡಿ ಕಲಿಬೇಕಾಗಿತ್ತು ದರ್ಶನ್. ಅವನ ಹೆಂಡತಿನೂ ಅಲ್ಲಕ್ಕಿ, ಅವನಿಗೇನು ಸಂಬಂಧ ಇಲ್ಲ. ಅಂತ ಒಬ್ಬ ನಟಿಗೆ ಇವ ಮೆಸೇಜ್ ಮಾಡ್ಯಾನಂತ ಹೇಳ್ಬಿಟ್ಟು ಅವನನ್ನ ಕೊಲೆ ಮಾಡೋದು ಎಷ್ಟು ಸರಿ? ಇದು ಮಾನವ ಕುಲಕ್ಕೆ ಬಹಳ ಖೇದಕರವಾದಂತಹ ಸಂಗತಿ ಆಗೈತಿ. ಯಥಾ ರಾಜ ತಥಾ ಪ್ರಜಾನಂಗ ಅವನ ಹಿಂದಂತವ್ರು ಅಷ್ಟು ಅವ ಕೊಡುವ ಎಂಜಲ ಆಸೆಗೆ ಒಬ್ಬ ಸ್ವಾಮಿಯನ್ನ ನೀವೇನು ಕೊಲೆ ಮಾಡಿದ್ದೀರಲ್ಲ, ನಿಮ್ಗೆ ಗೊತ್ತಿರಲಿ, ಈ ಮಾನವ ಧರ್ಮದಲ್ಲಿ ಜಂಗಮನ ಅನ್ನುವಂಥ ಪದ ಎಷ್ಟು ಪವಿತ್ರವಾಗೈತಿ. ಜಂಗಮನನ್ನ ಮುಟ್ಟಿದ್ರೆ ಏನಾಗುತ್ತೆ ಅನ್ನುವಂತ ಒಂದು ಉದಾಹರಣೆಗಳು ಕೂಡ ಮೊದಲೆಲ್ಲ ನೀವು ನೋಡಿದಿರಿ. ಇದು ಕಲಿಯುಗ. ನೀವು ಮಾಡಿದ ಪಾಪ ದರ್ಶನ್ ಅವರೇ, ನೀವು ಇಲ್ಲೇ ಉಣ್ಬೇಕು. ನೀವು ಮಾಡಿದ ಪಾಪವನ್ನ ಇಲ್ಲೇ ತೀರಿ ಹೋಗ್ಬೇಕು. ಅದ್ರೊಳಗೆ ನೀವು ಜಂಗಮ ಸಮಾಜದ, ವೀರಶೈವ ಸಮಾಜದ ಒಬ್ಬ ವ್ಯಕ್ತಿಯನ್ನ ನೀವು ಕ್ಷುಲ್ಲಕ ಕಾರಣಕ್ಕೆ ನೀವು ಕೊಲೆ ಮಾಡಿರೋದು ಬಹಳ ಖಂಡನೀಯ. ಇದರ ಈಗಾಗಲೇ ಬಹಳ ಮೀಡಿಯಾದವರು ಅವರಿಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೇವೆ ನಾವು, ಅಭಿನಂದನೆಗಳು ಕೂಡ ಸಲ್ಲಿಸ್ತೇವೆ ನಮ್ಮ ಸಮಾಜದ ವತಿಯಿಂದ. ಅವರು ಬಹಳ ಅಚ್ಚುಕಟ್ಟಾಗಿ ಆ ಆರೋಪಿ ಎಲ್ಲಿ ತಪ್ಪಿಸ್ಕೊಳ್ಳಾರಂಗ, ನುಸುಳದಂಗ ಹೋಗ್ಲಾರಂತ ವ್ಯವಸ್ಥೆಯನ್ನ ಪತ್ರಕರ್ತರು ಮಾಡಿದ್ದಾರೆ. ನಮ್ಮ ಸಮಾಜ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ನೀವೇನ್ರ ರೊಕ್ಕ ಐತಿ, ನಾವು ಪರಾರಿ ಆಗ್ಬಹುದು ಅಂತ ಹೇಳ್ಬಿಟ್ಟು ಏನಾರ ತಿಳ್ಕೊಂಡಿದ್ರೆ ಎಲ್ಲಾ ಜನ ನೋಡೈತಿ. ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದ ಜನ ನಿಮ್ಮನ್ನ ನೋಡಿದಾರೆ, ನೀವ್ ಏನೇನ್ ಮಾಡಿದಿರಿ ಅಂತೇಳಿ. ನಿಮಗೂ ಪಶ್ಚಾತ್ತಾಪ ಆಗೈತಿ. ಆದ್ರೆ ಇಷ್ಟಕ್ಕೆ ಇದು ಬಿಡ್ಲಾರ್ದ ಸರ್ಕಾರ ಅಂದ್ರೆ ಇನ್ನೊಮ್ಮೆ ಮತ್ತೊಮ್ಮೆ ಈ ಘಟನೆ ಆಗಬಾರ್ದು. ನೋಡ್ರಿ, ನೀವು ಏನೇ ಘಟನೆ ಆದ್ರೂ ನೇಹಾಳ ಹತ್ಯೆ ಆಯ್ತು, ಅದು ವೀರಶೈವ ಧರ್ಮದ ಮೇಲೆ. ಈ ರೇಣುಕಾ ಸ್ವಾಮಿ ಮೇಲೆ ಹತ್ಯೆ ಆಯ್ತು, ಮತ್ತೆ ಇದು ವೀರಶೈವ ಅಂದ್ರೆ ಈ ಸಮಾಜ ಬಹಳ ಶಾಂತ ಇರ್ತೈತಿ. ಈ ಸಮಾಜ ತಮ್ಮ ಪೂರ್ತಕ್ಕೆ ತಾವು ಇರ್ತಾರ ಅನ್ನುವಂತ ಉದಾಹರಣೆಯಿಂದ ನಮ್ಮ ಮೇಲೆ ಇವರು ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡಕತ್ತಾರ. ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಎಲ್ಲರೂ ಒಂದೇ. ಒಬ್ಬ ನಟ ಇರ್ಬೋದು, ಒಬ್ಬ ರಾಜಕಾರಣಿ ಇರ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿ ಇರ್ಬೋದು, ಕೊಲೆ ಮಾಡಿದವರಿಗೆ ಆ ಏನು ಕಾನೂನಲ್ಲಿ ಶಿಕ್ಷೆ ಅದಾವಲ್ಲ, ಆ ಶಿಕ್ಷೆಗೆ ಇವರನ್ನ ಒಳಪಡಿಸಬೇಕು. ಮುಂದೆ ಮತ್ತೊಮ್ಮೆ ಈ ರೀತಿ ಯಾರಿಗೆ ಆಗ್ಬಾರ್ದು. ನಟ ಅನ್ನೋ ಅಹಮ್ಮ ಮತ್ತೊಬ್ಬರಿಗೆ ಬರಬಾರ್ದು. ಎಲ್ಲರೂ ಈ ಸಮಾಜದಲ್ಲಿ ಎಲ್ಲರೂ ಆರೋಗ್ಯಕರವಾಗಿ ಇರಬೇಕು. ಕೂಡಲೇ ಈತನನ್ನ ಇನ್ನಷ್ಟು ತನಿಖೆಗಳನ್ನ ಚುರುಕುಗೊಳಿಸಿ ಕೂಡಲೇ ಇವರಿಗೆ ಜೀವಾವಧಿ ಶಿಕ್ಷೆ ನೀಡಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಯಾರು ತಪ್ಪಿಸ್ತಾರ, ಅಕಸ್ಮಾತ್ ಅವರು ತಪ್ಪಿಸಿದ್ರೆ ಇದ್ರೆ ಬಿಡ್ಲಿ, ಈಗಾಗಲೇ ಪ್ರೂಫ್ಗಳು ಕೂಡ ಸಿಕ್ಕಿದಾವು, ಮೀಡಿಯಾದವರು ತೋರ್ಸಾಕತ್ತಾರ. ಅದಕ್ಕೆ ನಾವು ಸರ್ಕಾರಕ್ಕೆ, ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಬೇಡ ಜಂಗಮ ಸಮಾಜ ಮತ್ತು ಅಖಂಡ ವೀರಶೈವ ಲಿಂಗಾಯತ ಧರ್ಮದ ಪರವಾಗಿ ನಾ ಈ ಒಂದು ಖಂಡನೆಯನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಶರಣಯ್ಯ ಸ್ವಾಮಿ ಹಿರೇಮಠ, ಉಪನ್ಯಾಸಕ ಐಬಿ ಹಿರೇಮಠ, ತಾಲೂಕು ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.